ಏನದೆಲ್ಲ ಪಟಾಕಿ ಹೊಡಿತಾ ಹೋಗು. ಹಾ, ಏನು ಹಿಂಗೆ ಹೊಡಿ ಬಾರೆ ಕಡೆ ಆವ್ಕ್ಲವ ಅಲ್ಲಿ ನೋಡಿ, ನಮ್ಮ ಆವ್ಕ್ಲು ಇಡೋನು ಬಂದವನು ಇಲ್ಕ. ಹಾಯ್ ಹಲೋ ಎವ್ರಿ ಒನ್, ಎಲ್ಲರಿಗೂ RC Truck Vlogs ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಸಮಾಚಾರ ಅಂದರೆ, ಸ್ವಲ್ಪ ಆಫೀಸ್ ಹತ್ರ ಸ್ವಲ್ಪ ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ, ಅದಕ್ಕೆ ಕ್ಲೀನ್ ಮಾಡೋಕ್ಕಾಗಿತ್ತು. JCB ಬಂದಿದೆ ಈಗ ಕ್ಲೀನ್ ಮಾಡೋಕ್ಕೆ. ಯಾರೆಲ್ಲ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದಾರೋ ಅಂಥವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಏನು ಕ್ಲೀನಿಂಗ್ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ನಮ್ಮ ಆಫೀಸು ನೋಡಿ, ಇಲ್ಲಿರೋ ಅಂಥ ಮಣ್ಣೆಲ್ಲ ಕ್ಲೀನ್ ಮಾಡಬೇಕು, ಸ್ವಲ್ಪ ಹಿಂದೆಗಡೆ ತೊಳ್ಬೇಕು, ಯಾಕಂದರೆ ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ. JCB ಬಂದಿದೆ, ಈ ಕಲ್ಲು ಸ್ವಲ್ಪ ಹಿಂದೆಗಡೆ ತೊಳ್ಬೇಕು, ಮತ್ತು ಇವೆಲ್ಲ ಕ್ಲೀನ್ ಮಾಡಬೇಕು. ಅಲ್ಲಿಗಾನ ಕ್ಲೀನ್ ಮಾಡ್ತೀವಿ, ಮತ್ತು ಈ ಕಡೆ ಸ್ವಲ್ಪ ಕ್ಲೀನ್ ಮಾಡಬೇಕು. ಯಾಕಪ್ಪ ಕ್ಲೀನ್ ಮಾಡ್ತಾ ಇರೋದಂದರೆ, ನಮ್ಮ ಗಾಡಿ 15 ಗಾಡಿ ಇದ್ದಾವೆ ನಮ್ಮ ಆಫೀಸ್ ಗಾಡಿ. ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ, ಒಂದು 8 ಗಾಡಿ ಮಾತ್ರ ಇಲ್ಲಿ ಹಾಕ್ಬೋದು ಅಷ್ಟೇ. ಅದಕ್ಕೆ ಒಂದು 4 ಗಾಡಿ ಆ ಕಡೆ ಹಾಕೋಣ ಅಂತ ಕ್ಲೀನ್ ಮಾಡ್ತಾ ಇದ್ದೀವಿ. JCB start ಮಾಡಿದ್ದಾರೆ. ನೋಡಿ ಎಲ್ಲ ಕ್ಲೀನ್ ಆಗಿದೆ ಈ ಕಡೆ, ಮತ್ತೆ ಇವಾಗ ಈ ಕಡೆ ಕ್ಲೀನ್ ಮಾಡಬೇಕು. ನೋಡಿ ನೀರು ಟ್ಯಾಂಕ್ ಬಂದಿದೆ, ಡ್ರಮ್ಮಲ್ಲ ನೀರು ಕಲೆ ಬಿಟ್ಟಿದೆ.
3 ಪಾಯಿಂಟ್
చూడు లోపల ఉంది. ನಾವೇ ಇನ್ಯಾರು ಮಾಡಿಸ್ತಾರ, ನಮ್ಮದೇ ಕೆಲಸ ಇದು.
ಲಾಕ್ ಮಾಡ್ಬೇಕು ಅದು ಕರೆಕ್ಟಾಗಿ.
ಹಾ ಸಾಕು ಬಿಡ, ಏ ಸಾಕಲ್ಲ, ನಿಲ್ಸೋದಲ್ಲ ಗಾಡಿಗಳು. ಬಾರೆ ಕಡೆ ಆವ್ಕ್ಲವ ಅಲ್ಲಿ.
ಹಿಂದಕ್ಕೆ ಫುಲ್ಲು. ಹಾಂ ನೋಡಿ, ನಮ್ಮ ಹಾವು ಲೀಡನ್ ಬಂದ ಇಲ್ಕ ಎಲ್ಲ ಮನೆಟ ಅಡ್ಲೋಡ.
ಇದು ಪ್ರಭಾ.
ಏನ ಬೆಳಗಾವ್ಬಿಟ್ಟಿದ್ಯಲ್ಲ?
ಬೆಳಗ್ಗೆ ಪೌಡ್ರ್ ಹಚ್ಚೀನಿ, ಪೌಡ್ರು ಪೆರಮ್ಲೌಲಿ.
ಹಾಂ.
ಅದೆಲ್ಲ ಹಚ್ಚೀನಿ.
ಹಾಂ.
ಅದಕ್ಕೆ ಇಷ್ಟು ಬೆಳ್ಳ ಬೆಳ್ಳು ಕಾಣಕತ್ತೀನಿ ಇದು.
ಏನು ಬಿರ ಕಲ್ಲುಗಳೇ ಹೋಗು. ಏನ ಮನೆಟ ಬಿರ ಕಲ್ಲುಗಳೇ ನೋಡಿ, JCB ಕೆಲಸ ಎಲ್ಲ ಮುಗೀತು. JCB ಸೈಡ್ಗೆ ಹಾಕಿದ್ದಾರೆ ಅಲ್ಲಿ. ನೋಡಿ ಯಾವ ಥರ ಕ್ಲೀನ್ ಆಗಿದೆ ಅಂತ. ಇದು ಮುಂದೆ ಹೋದರೆ ಕೃಷ್ಣಗಿರಿ ರೋಡ್ ಇದು, ಲೆಫ್ಟು. ಈ ಕಡೆ ಅತ್ತಿಬೆಲೆಯಿಂದ ಬರೋ ಟೋಲ್ ಗೇಟಿಂದ ಬರೋ ರೋಡ್ ಇದು. ಫಸ್ಟ್ ಸಿಗೋದು ನಮ್ಮ ಆಫೀಸೇ. ನಮ್ಮ ಆಫೀಸ್ ನೋಡಿ. ಹಾಂ ಆಯ್ತು, ಹೋಗು. ಹಾಂ ಹುಷಾರು. ಓಕೆ ಹೋಗ ಶಿಷ್ಯ. ನೋಡಿ ನಮ್ಮ ಗಾಡಿ ಒಂದು ಬಂತು, ಇದು ಹಳೆ ಗಾಡಿ. ಇದು ಒಂದು ಟೈರ್ ಡಮಾರು. ಏನದೆಲ್ಲ ಪಟಾಕಿ ಹೊಡಿತಾವೆ ಹೋಗು. ಹಾಂ ಅದೇನು ಹಿಂಗೆ ಹೊಡಿತಾವೆ ಟೈರ್ಗಳು ಇವಾಗ?
ನಿಂದೆ పోయింది, 7 గంట పోయింది చూడు.
ಲೋಡನ್ನು ಬಂದಿದೆ ಈಗ ಚಾಮರಾಜನಗರಕ್ಕೆ, ಕೊಳ್ಳೇಗಾಲ ಚಾಮರಾಜನಗರ. ಬನ್ನಿ ಲೋಡಿಗೆ ಹೋಗೋಣ. ಗಾಡಿ ಬೇಡ ಕ್ಲೀನೇ ಮಾಡಿಲ್ಲ. ಮನೆ ಲೋಡ್ಗೆ ಹೋಗಿ ಬಂದಮೇಲೆ ಗಾಡಿ ಹತ್ರನೇ ಬಂದಿಲ್ಲ ನಾನು. ನೋಡಿ ಯಾವ ಥರ ಆಗಿದೆ ಗಲೀಜು ಗಾಡಿ ಒಳಗಡೆ. ಹಿಂಗೆ ಬಂದೆ ಬನ್ನೇರುಘಟ್ಟ ರೋಡು, ಗೊಟ್ಟಿಗೆ ಲೋಡ್ ಮಾಡ್ತಾರೆ, ಜನ್ರೇಟರ್ ಲೋಡು. ಬನ್ನಿ ಹೋಗೋಣ. ಎದ್ದೇಳಪ್ಪ ನಾಯಿ ಮರಿ. ನೋಡೋಣ ಬಾಮಣ್ಣವ್ರು ಅವರೇ ಇಲ್ಲಿ. ಪ್ಲೇವರ್ ಕಡೆಗೆ ರೈಟ್ ಹೋಗ್ಬೇಕು ಅತ್ತಿಬೆಲೆ ಕಡೆಗೆ. ಈ ಕಡೆ ಹೋದರೆ ಲೆಫ್ಟ್ ಹೋದರೆ ಕೃಷ್ಣಗಿರಿ ರೋಡು, ಹೊಸೂರು ಕೃಷ್ಣಗಿರಿ. ನೋಡಿ ಹೊಸೂರು ಕಡೆಯಿಂದ ಬಂದರೆ ಫಸ್ಟು RTO office ಇದು, ತಮಿಳ್ನಾಡು RTO office. ಇಲ್ಲಿಂದ 1 ಕಿಲೋಮೀಟರ್ ಹೋದರೆ ಅತ್ತಿಬೆಲೆ ಟೋಲ್ ಗೇಟು. ನೋಡಿ ಕರ್ನಾಟಕ ಎಂಟ್ರಿ ಆಗ್ತಾ ಇದ್ದೀವಿ. ನಮ್ಮ ಅತ್ತಿಬೆಲೆ ಆರ್ಚು.
ನಮ್ಮದು ಬಂದೇ ಅತ್ತಿಬೆಲೆ, ನಮ್ಮೂರು. ಅತ್ತಿಬೆಲೆಯಿಂದ ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು ಸರ್ಜಾಪುರ ರೋಡ್ ಕಡೆ. ಅಲ್ಲೇ ಮನೆ ಇರೋದು ನಮ್ಮದು. ನೋಡಿ, ಅತ್ತಿಬೆಲೆ ಟೋಲ್ಗೇಟಲ್ಲಿ ಈ ಥರ ಮಕ್ಳನ್ನ ಹಿಡ್ಕೊಂಡು ಭಿಕ್ಷೆ ಬರ್ತಾರೆ. ಏನು ಕತೆನೋ ಗೊತ್ತಿಲ್ಲ ಇವ್ರಿಗೆ. ಎಲ್ಲ ಕೆಲ್ಸಕ್ಕೆ ಹೋದ್ರೆ ಎಲ್ಲ ಸಂಬಳ ಸಂಬಳ ಕೊಡ್ತಾರೆ, ಅದು ಹೋಗಲ್ಲ. ನೋಡಿ, ಮಕ್ಳು ಹಿಡ್ಕೊಂಡು ಯಾವ ಥರ ಬಿಸಿಲು ಓಡಾಡ್ತಾರೆ ಆ ಮಕ್ಕಳು. ಇವ್ರಿಗೆ ಚೆನ್ನಾಗಿದ್ದಾರೆ ಮಕ್ಕಳು, ವೈಟ್ಗೆ ಇರ್ತಾರೆ ಇವ್ರಿಗೆ. ದೇವ್ರು ಇಂಥವ್ರಿಗೆ ಮಕ್ಳು ಕೊಡೋದು. ಗುರು ನೋಡಿ, ನಾವು ಈ ಥರ ಒಂದು ಗಾಡಿ ಒಂದು ತೆಗಿಬೇಕು ಅಂದ್ಕೊಂಡಿದ್ದೀವಿ. ಈಚರು ಗಾಡಿ ಚೆನ್ನಾಗಿದೆ ನಮ್ದು, ಯಾಕಂದ್ರೆ ಡೋರ್ ಇಲ್ಲ, ನಮ್ ಚಿಕ್ಕ ವೀಲು, ಅದು ಸ್ವಲ್ಪ ದೊಡ್ಡ ವೀಲು. ಆ ಥರ ಗಾಡಿ ಒಂದು ತೆಗಿಬೇಕು, ನೋಡೋಣ. ಗುರು, ಇಲ್ಲಿ ಹೆಂಗೋಗ್ಬಿಟ್ಟಿದೆ ಅಂದ್ರೆ ನಮ್ಮ ಅತ್ತಿಬೆಲೆ ಚಂದಾಪುರ ಅಂತ ರೋಡ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ ನೋಡಿ. ಈ ಕಡೆನೂ ಕಿತ್ತಾಕ್ಬಿಟ್ಟಿದ್ದಾರೆ, ಮತ್ತೆ ಈ ಕಡೆನೂ ಕಿತ್ತಾಕ್ಬಿಟ್ಟಿದ್ದಾರೆ. ಇಲ್ಲಿ ಟ್ರಾಫಿಕ್ ಆಗುತ್ತೆ ಅಂದ್ರೆ ಸಂಜೆ ಟೈಮು 2 ಅವರ್ 3 ಅವರ್, ಅತ್ತಿಬೆಲೆಯಿಂದ ಚಂದಾಪುರ ಹೋಗಿ 4 ಅವರ್ ಬೇಕಾಗುತ್ತೆ. ಅಷ್ಟು ಜಾಮ್ ಆಗುತ್ತೆ ಈ ರೋಡಲ್ಲಿ. ಇವ್ರು ಯಾವ ಯಾವ ಕಡೆ ಒಂದು ಕಡೆ ಕಮ್ಮಿ ಮಾಡೋಕಾಯ್ತು, ರೋಡ್ ಕಿತ್ತಾಕ್ಬಿಟ್ಟು ಎರಡು ಕಡೆನೂ ಕಿತ್ತಾಕ್ಬಿಟ್ಟಿದ್ದಾರೆ. ಇಲ್ಲಿ ನೋಡಿ ಗುರು, ಮುಂದೆ ಯಾವ ಥರ ಟ್ರಾಫಿಕ್ ಇದೆಯಾ ಅಂತ. ಇಲ್ಲಿ ಇಲ್ಲಿ ತಿರುಮಂಡಳ್ಳಿ ಗೇಟ್ ಹತ್ರ ನೋಡಿ. ಚಂದಾಪುರ ಇಲ್ಲಿಂದ 2 ಕಿಲೋಮೀಟರ್ ಇದೆ, 2-1.5 ಕಿಲೋಮೀಟರ್ ಇದೆ. ನೋಡಿ, ಜಾಮ್ ಇಲ್ಲಿಂದ ಸ್ಟಾರ್ಟು. ಏನು ಕತೆ ಹೋಗಪ್ಪ. ನೋಡಿ, ಅದರಲ್ಲಿ ಕಾರ್ಗಳು ಬೇರೆ ಸೆಂಟ್ರಲ್ ತಂದು ತಂದು ಬಿಡ್ತಾ ಇರ್ತಾರೆ. ಬೈಯೋಂಗಿಲ್ಲ, ಸುಮ್ಗೆ ಇರಂಗಿಲ್ಲ. ಬಂದ್ಬಿಟ್ಟು ಅಣ್ಣ ಸ್ವಲ್ಪ ಬಿಡಿ ಅಣ್ಣ, ಜಾಗ ಬಿಡಿ ಅಣ್ಣ ಅಂತಾರೆ. ನೋಡಿ, ಟೈಮ್ ಈಗ 2:30 ಆಗಿದೆ. ನಾವು ಚಂದಾಪುರ ಹೋಗ್ಬೇಕಾದ್ರೆ ಎಷ್ಟು ಗಂಟೆ ಆಗುತ್ತೆ ನೀವೇ ನೋಡ್ಕೊಳ್ಳಿ. ನೋಡಿ, ಗಾಡಿನೇ ಮೂವ್ ಆಗ್ತಾ ಇಲ್ಲ. ಗಾಡಿ ಒಂದು 5 ನಿಮಿಷ ಆಗಿದೆ ಇಲ್ಲಿ, ಗಾಡಿನೇ ಮೂವ್ ಆಗಿಲ್ಲ. ನೋಡಿ, ಈಗ ಮೂವ್ ಆಗ್ತಾ ಇದೆ ನೋಡಿ ತಿರುಮಂಡಳ್ಳಿ ಗೇಟ್. ಆ ಕಡೆ ಸರ್ವಿಸ್ ರೋಡ್ ಹೋಗ್ಬೋದಾಗಿತ್ತು, ಅಲ್ಲಿ ಕಲ್ಲಿಕ್ಬಿಟ್ಟಿದ್ದಾರೆ. ಆಪೋಸಿಟ್ ಯಾರೋ ಬಂದ್ಬಿಡ್ತಾರೆ ಅಂದ್ಬಿಟ್ಟು ಅಲ್ಲಿ ದೊಡ್ಡ ದೊಡ್ಡ ಕಲ್ಲಿಕ್ಬಿಟ್ಟಿದ್ದಾರೆ. ನಮ್ಮ ಗಾಡಿ ಪಾಸ್ ಆಗೋದೇ ಇಲ್ಲ ಅಲ್ಲಿ. ಮತ್ತೆ ಟಾಟಾ ಏಸಿ ಈ ಥರ ಕಾರುಗಳು ಆ ಥರ ಪಾಸ್ ಆಗುತ್ತೆ. ನಮ್ಮ ದೊಡ್ಡ ಗಾಡಿ LCV ಗಾಡಿ ಪಾಸ್ ಆಗೋದೇ ಇಲ್ಲ. ನೋಡಿ, ಟಾಟಾ ಏಸಿ ಮಾತ್ರ ಹೋಗುತ್ತೆ ಅಲ್ಲಿ. ನೋಡಿ, ಇಲ್ಲಿ ಯಾವುದೋ ಗಾಡಿ ರಿಪೇರ್ ಆಗ್ಬಿಟ್ಟು ಗಾಡಿ ನಿಂತು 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 ಗಾಡಿ ರಿಪೇರ್ ಆಗ್ಬಿಡುತ್ತೆ. ನೋಡಿ, ನನ್ನ ಕಾರು ಯಾರೋ ಗುದ್ದುಟ್ಟು ಮಡ್ಗವ್ರೆ ನೆಕ್ಸನ್ಗೆ. ಈಗ ಸೆಟ್ಲ್ಮೆಂಟ್ ಎಲ್ಲ ಮುಗಿದೆ, ಹೋಗ್ತಾವ್ರೆ ಇವಾಗ. ನೋಡಿ, ಒಳಗಡೆ ಒಳಗ್ಬಿಟ್ಟಿದೆ ಹಿಂದೆಗಡೆ ಡೋರ್. ನಮ್ಮ ಏರಿಯಾ ಕಡೆ ಟ್ರಾಫಿಕ್ ಆಗೋದು ಮಾಮೂಲಿ, ಟಚ್ ಆಗೋದು ಮಾಮೂಲಿ. ಯಾಕಂದ್ರೆ ಹೆವಿ ಗಾಡಿ ನಮ್ಮ ರೋಡಲ್ಲಿ ಬರೋದು ಗಾಡಿ, ಹೆವಿ ಟ್ರಾಫಿಕ್ ಆಗುತ್ತೆ ಚಂದಾಪುರ ಅತ್ತಿಬೆಲೆ ಎಲ್ಲ. ಶನಿವಾರ ಭಾನುವಾರ ಬಂದ್ಬಿಟ್ರೆ ಈ ರೋಡಲ್ಲಿ ಗಾಡಿನೇ ಹೋಗಲ್ಲ, ಒಂದು ಗಾಡಿ ಮೂವ್ ಆಗಲ್ಲ ಶನಿವಾರ ಭಾನುವಾರ ಬಂದ್ಬಿಟ್ರೆ.
ನೋಡಿ, ಅವ್ನು ಯಾವನು ಎಲ್ಬೋಲ್ಡ್ ಹಿಂದೆ ಬರ್ತಾನೆ ಪೆಂಗ. ಇವಾಗ ತಾನೇ ಸೆಟ್ ಮೇಡಮ್ಮು, ಅದಕ್ಕೆ ಮೇಡಮ್ ಅವರು ಹಿಂದೆ ಬರ್ತಾರೆ, ಲೇಡೀಸ್ ಓಡಿಸ್ತಾರೆ ಗಾಡಿ. ನೋಡಿ, ನಮ್ಮ ಮುಂದೆ ಒಂದು ಕಾರ್ ಹೋಗ್ತಾ ಇದೆ, ಲೇಡೀಸ್ ಓಡಿಸ್ತವ್ರಲ್ಲಿ. ಸ್ವಲ್ಪ ಗ್ಯಾಪ್ ಇಟ್ಕೊಂಡಿದ್ದೀನಿ, ಯಾಕಂದ್ರೆ ಅವ್ರು ರಿವರ್ಸ್ ಬರ್ತಾನೆ ಅವ್ರು ಯಾವಾಗ್ಲಿಂದ. 2 ಟೈಮ್ 3 ಟೈಮ್ ರಿವರ್ಸ್ ಬಂದವ್ರು, ಹಿಂದಿಂದ ಹಂಗೆ ಹಿಂದೆ ಬಿಡ್ತಾರೆ ಗಾಡಿ. ಆ ಗಾಡಿಗೆ ನಮ್ಮ ಗಾಡಿಗೆ 10 ಅಡಿ ಗ್ಯಾಪ್ ಇಟ್ಟಿದ್ದೀನಿ, 10 ಅಡಿ 15 ಅಡಿ ಗ್ಯಾಪ್ ಇಟ್ಟಿದ್ದೀನಿ ನೋಡಿ. ಇಲ್ಲಿ ಈ ಥರ ಅಪ್ಪ ಹಾಕಿದ್ದಾರೆ ಪ್ಲಾಸ್ಟಿಕ್, ಅದು ಎಷ್ಟು ಹೈಟ್ ಇದೆ ಅಂದರೆ ಗಾಡಿ ಜಂಪ್ ಆಗಿ ಜಂಪ್ ಆಗಿಬಿಟ್ಟೆ, ಅಷ್ಟು ಅಪ್ಪ ಹಾಕಿದ್ದಾರೆ. ಮಾಮೂಲಿ ಟಾರಲ್ಲಿ ಹಾಕಿದ್ರೆ ಏನಾಗಲ್ಲ, ಅದು ಪ್ಲಾಸ್ಟಿಕ್, ಅದು ಗಾಡಿ ಎತ್ತು ಎತ್ತು ಬಿಸಾಕ್ಬಿಡುತ್ತೆ ಹಾಗೆ. ನೋಡಿ, ಇಲ್ಲೊಂದು ಗಾಡಿ ರಿಪೇರಿ ಆಗಿದೆ. ಓವರ್ ಬಿಸಿಲಿದೆ ಇವತ್ತು, ಎಲ್ಲ ಗಾಡಿ ರಿಪೇರಿ ಆಗ್ತವೆ. ನೋಡಿ ಆಪೋಸಿಟ್ ಎಷ್ಟು ಗಾಡಿ ಇದಾವೆ ಗುರು. ಇಲ್ಲಿ ನೋಡಿ ರೋಡ್ ಯಾವ ಥರ ಕುಸ್ತಿದೆ ಅಂತ ನೋಡಿ, ಎಷ್ಟು ಒಳಗಡೆ ಹೋಗಿದೆ ಮಣ್ಣು ನೋಡಿ. ನಿಮ್ಮಲ್ಲಿ ಏನಾದ್ರು ಮಳೆ ಬಂದ್ಬಿಟ್ರೆ ಒಳ್ಳೆ ಮಣ್ಣು ನೀರು ತುಂಬ್ಕೊಂಡ್ಬಿಡುತ್ತೆ, ಅಷ್ಟೇ ಕತೆ ಹೊಡೆದು. ನೀವೆಷ್ಟೇ ಪೊಲೀಸ್ ಹಾಕ್ರಿ ಇಲ್ಲಿ ಜಾಮ್ ಅಂತ ಕ್ಲಿಯರ್ ಆಗಲ್ಲ, ರೋಡ್ ಅಂತೂ ರೆಡಿ ಆಗಲ್ಲ. ನೋಡಿ ಅಲ್ಲಾಗಲೇ ಯಾವ ಥರ ಅವರು ಬ್ರೋ. ಇವಾಗ ಟೈಮ್ ನೋಡಿ 2:51 ಆಗಿದೆ. ಈಗ ಸ್ವಲ್ಪ ಟ್ರಾಫಿಕ್ ಕ್ಲಿಯರ್ ಆಗಿದೆ. ನಮ್ಮ ಚಂದಾಪುರ ರೈಲ್ವೆ ಟ್ರ್ಯಾಕ್ ಬರೋ ಹೊತ್ತಿಗೆ 2 ಗಂಟೆ 52 ನಿಮಿಷ ಆಗಿದೆ. ರೋಡ್ ಜಾಮ್ ಆಗಿದೆ ಅಂತ ಒಂದು ಗಾಡಿ ಮೂವ್ ಆಗ್ತಾ ಇಲ್ಲ ನೋಡಿ. ಬಾ ಬಾ, ಒಂದೇ ಒಂದು ಗಾಡಿ ಮೂವ್ ಆಗಿಲ್ಲ ಆಪೋಸಿಟ್. ನಾವಾದ್ರೂ ಬಂದ್ಬಿಟ್ರಿ. ಸುಮಾರು 1.5 ಕಿಲೋಮೀಟರ್ ಇದೇ ತರ ಇದೆ ಗಾಡಿ. ಚಂದಾಪುರ ಫ್ಲೈಓವರ್ ಮೇಲ್ಗಡೆ ಇದು ಎಷ್ಟು ಜಾಮ್ ಆಗಿದೆ ನೋಡಿ ಗುರು. ಗುರು ನಾವಿಲ್ಲಿ ಲೆಫ್ಟ್ ಹೋಗ್ಬೇಕು ನೈಸ್ ರೋಡ್ ಕಡೆಗೆ. ಸ್ಟ್ರೈಟ್ ಹೋದ್ರೆ JC road city ಒಳಗಡೆ ಹೋಗುತ್ತೆ. ನಾವಿಲ್ಲಿ ನೈಸ್ ರೋಡ್ ಕಡೆ ತಗೋಬೇಕು.
ಟೋಲ್ ಗೇಟ್ ಎಲ್ಲ ಮುಗಿಸ್ಕೊಂಡು ಮುಂದೆ ಬಂದೆ. ಪಾರ್ಟಿ ಬೇರೆ ಫೋನ್ ಮಾಡ್ತಾವನೆ, ಎಲ್ಲಿದ್ದಿ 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 ಅಂತ. ಬರ್ತೀನಿ ಸರ್ ಅಂದ್ರೆ ಕೇಳ್ತಾ ಇಲ್ಲ. ನಮ್ಮ ಕಷ್ಟ ಗೊತ್ತಾಗುತ್ತೆ ಗುರು ಅವ್ರಿಗೆ. ಟ್ರಾಫಿಕ್ಕಲ್ಲಿ ಸಿಕ್ಕಾಕೊಂಡಿದ್ದೀವಿ ಅವೆಲ್ಲ ಹೇಳಿದ್ರೆ ನಂಬಲ್ಲ ಅವರು. ಏನು ಮಾಡೋಣ ಹೇಳಿ? 10 ನಿಮಿಷ ಒಳಗೆ ಪಾಯಿಂಟ್ ಹೋಗ್ಬಿಡ್ತೀವಿ ಗುರು. ನಾವಿಲ್ಲಿ ಎಕ್ಸಿಟ್ ತಗೋಬೇಕು ಬನ್ನೇರುಘಟ್ಟ ರಸ್ತೆ ಕಡೆ. ನೋಡಿ ಬನ್ನೇರುಘಟ್ಟ ರಸ್ತೆ, ಇಲ್ಲಿಂದ ಪಾಯಿಂಟ್ ಬಂದು 1.5 ಕಿಲೋಮೀಟರ್ ಇದೆ ಲೋಡಿಂಗ್ ಪಾಯಿಂಟು. ಬನ್ನಿ ಹೋಗೋಣ, ಆರಾಮಾಗಿ ಹೋಗಿ ಮಾಡೋಣ ಲೋಡು. ಯಾಕಂದರೆ 4 ಗಂಟೆಗೆ ನೋ ಎಂಟ್ರಿ ಹಾಕ್ತಾರೆ ಈ ಕಡೆ. ಗಾಡಿ ನೋ ಎಂಟ್ರಿ ಹೊಡೆದ್ರೆ ಸಿಟಿ ಒಳಗಡೆ ಗಾಡಿ ಹೋಗಂಗಿಲ್ಲ 4 ಗಂಟೆ ಮೇಲೆ. ಇನ್ನು ಟೈಮ್ 3:45 ಆಗಿದೆ ಈಗ. ಬನ್ನಿ ಆರಾಮಾಗಿ ಹೋಗೋಣ ಗುರು. ಇಲ್ಲಿ ನಾವು ರೈಟ್ ತಗೋಬೇಕು. ಲೆಫ್ಟ್ ಹೋದರೆ ಬನ್ನೇರುಘಟ್ಟ, ಜಿಗಣಿ ಮತ್ತು ಆನೇಕಲ್ ಕಡೆ ಹೋಗುತ್ತೆ ಲೆಫ್ಟಲ್ಲಿ. ನಾವು ಹೋಗ್ಬೇಕಾದ್ರೆ ಸಿಟಿ ಒಳಗಡೆ, ಸಿಟಿ ಕಡೆ ರೋಡಲ್ಲಿ. ಬನ್ನಿ ಹೋಗೋಣ. ಇಷ್ಟೊತ್ತಲ್ಲಿ ಈ ರೋಡಲ್ಲಿ ಫುಲ್ಲು ಸ್ಕೂಲ್ ಬಸ್ಗಳೇ ನೋಡಿ, ಎಷ್ಟಿದೆ ಸ್ಕೂಲ್ ಬಸ್ಸು. ಫುಲ್ಲು ಟ್ರಾಫಿಕ್ ಆಗಿದೆ ರೋಡು. ಮುಂದೆ ಫ್ಲೇವರ್ ಬಂದು ನೈಸ್ ರೋಡ್ ಫ್ಲೇವರ್ ಅದು. ಲೋಡಿಂಗ್ ಪಾಯಿಂಟ್ ಬಂದು ಇಲ್ಲಿಂದ 1 ಕಿಲೋಮೀಟರ್ ಇದೆ. ಮುಂದೆ ಹೋಗಿ ಒಂದು ಸಿಗ್ನಲಲ್ಲಿ ಲೆಫ್ಟ್ ತಗೋಬೇಕು ಲೋಡಿಂಗ್ ಪಾಯಿಂಟು. ನಾವು ಇಲ್ಲಿಂದ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಹೋದ್ರೆ 400 ಮೀಟ್ರ್ ಇದೆ ಕಂಪನಿನು. ಇವತ್ತೇನೋ ಗೊತ್ತಿಲ್ಲ, ಎಲ್ಲ ಕಡೆ ಹೆವಿ ಟ್ರಾಫಿಕ್ ಇದೆಯಪ್ಪ. ಕಂಪ್ನಿ ಬಂದು ನೋಡಿ, ಇದೇ ಕಂಪ್ನಿ, ಲೆಫ್ಟ್ ಸೈಡ್ ಇರೋ ಕಂಪ್ನಿ. ಟ್ರೈನ್ ಎಲ್ಲ ವೆಯ್ಟ್ ಮಾಡ್ತಾ ಇದ್ದೆ, ಇದೇ ಕಂಪ್ನಿ. ಗಾಡೀಲಿ ಸೈಡ್ಗೆ ಹಾಕಿದ್ದೀನಿ. ಬನ್ನಿ ಯಾವ ಜನರೇಟರ್ ಲೋಡ್ ಮಾಡ್ತಾರೆ ಅಂತ ಕೇಳ್ಕೊಬರೋಣ ಹೋಗಿ. ಗುರು ಕಂಪ್ನಿ ಒಳಗಡೆ ಬಂದಿದ್ದೀನಿ ನೋಡಿ, ಇದೇ ಲೋಡ್ ಮಾಡೋದು ನೋಡಿ. ಇವನೇ ಲೋಡ್ ಮಾಡಿ ಶಿಷ್ಯನು. ಹೋಗಲಿ ಹೋಗಲಿ ತಿಕಾಂಶ. ನೋಡಿ ಇದೇ ಜನರೇಟರ್ ಲೋಡ್ ಮಾಡೋದು. ನೋಡಿ ಎಷ್ಟು ಹೈಟ್ ಇದೆ ಜನರೇಟರ್ ಇದು. ಕೆಳಗಡೆಯಿಂದ 12 ಅಡಿ ಬರಂಗಿದೆ. ಏಯ್ ನಿಮ್ಮ ಏನು ನಾಯಿ ಕಚ್ಚಕ್ ಬರ್ತೈತೆ. ನೋಡಿ ಎಷ್ಟು ಹೈಟ್ ಇದೆ ಜನರೇಟ್ರು. ನೋಡಿ ಕಂಪ್ನಿ ಒಳಗಡೆ ಗಾಡಿ ತಿರ್ಗ್ಸೋಕೆ ಜಾಗ ಇಲ್ಲ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ಈಗ. ಎರಡು ಕ್ರೈನ್ ಮನೆ ಇದೆ ನೋಡಿ. ಶಿಷ್ಯ ಮೇಲ್ಗಡೆ ಬೆಲ್ಟ್ ಹಾಕ್ತಾವನೆ.
ನೋಡಿ, ಜನರೇಟರ್ 11 ಅಡಿ ಇದೆ. ಮೇಲ್ಗಡೆ ಬೇರೆ ಒಂದು ಅರ್ಧ ಅಡಿ ಆಂಗಲ್ ಇದೆ ನೋಡಿ ಅಲ್ಲಿ ಕೆಳಗಡೆ. ವೈರ್ ಟಚ್ ಆಗ್ಬೋದು ರೋಡಲ್ಲಿ. ಚಾಮರಾಜನಗರ ಊರೊಳಗಡೆ ಸ್ವಲ್ಪ ಸ್ವಲ್ಪ ಔಟ್ರಲ್ಲಿ ಅನ್ಲೋಡ್ ಇದು. ವೈರ್ ಎಲ್ಲ ಟಚ್ ಆಗ್ಬೋದು ಅನ್ಸ ನನಗೂ ಅನಿಸುತ್ತೆ, ನೋಡೋಣ. ಏನು ವೆಯ್ಟ್ ಜಾಸ್ತಿ ಇದ್ದಂಗಿದೆ ಇದು, ಎರಡು ಕಡೆ ಟಚ್ ಆಗ್ತೈತೆ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಗಾಡಿ ಮೇಲೆ ಇಟ್ಟಿದ್ದಾರೆ, ಎಷ್ಟು ಹೈಟ್ ಇದೆ ಅಂತ ನನಗೆ ಗೊತ್ತಿಲ್ಲ. ಕೆಳಗಡೆಯಿಂದ 13-14 ಅಡಿ ಬರ್ಬೋದು ಕೆಳಗಡೆಯಿಂದಾನೆ. ನೋಡಿ, ಅವ್ನು ಗೋವಿಂದ ಮೇಲ್ಗಡೆ ಬಿಟ್ಬಿಟ್ಟು ಅವ್ರ ಹಂಗೆ. ಬ್ರೋ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ, ಬೆಲ್ಟಲ್ಲಿ ಯಾವ ಥರ ಹಾಕಿದ್ದೀನಿ ಬೆಲ್ಟು, ಎಷ್ಟು ಬೆಲ್ಟ್ ಹಾಕಿದ್ದೀನಿ ಅಂತ. 5-6 ಬೆಲ್ಟ್ ಹಾಕಿದ್ದೀನಿ. ಸರಿ ಕ್ಯೂ ಜಲ್ದಿ ಸರಿ ಪಗಲ್.
ಐದಾರ.
ನೋಡಿ ಎಷ್ಟು ಹೈಟ್ ಇದೆ ಜನರೇಟ್ರು. ಗುರು, ಈಗ ಬಿಲ್ ಕೊಟ್ಟಿದ್ದಾರೆ. ಈಗ ಹೋದ್ರೆ ನೀವು ಎಷ್ಟೇ ಕಿಲೋಮೀಟ್ರ್ ಬಂದು 180 ಕಿಲೋಮೀಟ್ರ್ ಬರುತ್ತೆ ಇಲ್ಲಿಂದ, 184 ಕಿಲೋಮೀಟ್ರ್ ಬರುತ್ತೆ. ಬೆಳಗ್ಗೆ ಹೋಗೋಣ, ಬೆಳಗ್ಗೆ ಒಂದು 4 ಗಂಟೆಗೆ ಬಿಟ್ಟರೆ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ.